ರಾಜೀನಾಮೆಯನ್ನು ಕೊಟ್ಟಿದ್ದಾರೆ Congress ಎಂ ಎಲ್ ಸಿ ಸ್ಥಾನಕ್ಕೆ. ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಆಗ್ತಾ ಇದೆ.
ಇವತ್ತನೇ ಇವತ್ತನೇ ಬಿಜೆಪಿಗೆ ಸೇರ್ಪಡೆ
ಇವತ್ತನೇ ಬಿಜೆಪಿಗೆ ಸೇರ್ಪಡೆ.
ಕಚೇರಿಗೆ ಬೇರೆ ಹೋಗಿದ್ದಾರೆ ಡೆಲ್ಲಿ.
ಹಾ,
ಡೆಲ್ಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಚರ್ಚೆ ಆಗಿದೆ. ಇವತ್ತನೇ Congress ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ.
ಯಾರು
Jagadeesh Shetter
ಹೇಳಿದಾರ?
ಹೌದು ಸರ್, ಹೌದು.
ನನಗೆ ಗೊತ್ತಿಲ್ಲಪ್ಪ. ಅವರು ಈಗ Congress ಗೆ ಭಾರತೀಯ ಜನತಾ ಪಕ್ಷದವರು ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡಲಿಲ್ಲ
ಅದಕ್ಕಾಗಿ
ಅಂತ ಹೇಳಿ ಬಂದರು. ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಎಕ್ಸ್ ಚೀಫ್ ಮಿನಿಸ್ಟ್ರು ಅಂತೇಳಿ. ಮತ್ತು ಅವರು ಪಾಲ್ ಅಸ್ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತರು ಅವ್ರ ಕ್ಷೇತ್ರದಲ್ಲಿ.
ಎಮ್ ಎಲ್ ಸಿ
ಆಮೇಲೆ ಎಮ್ ಎಲ್ ಸಿ ಮಾಡಿದ್ದೀವಿ ನಾವು. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಯಾವುದೇ ಅನ್ಯಾಯ ಆಗಿಲ್ಲ, ಅವಮಾನನೂ ಕೂಡ ಆಗಿಲ್ಲ. ಅವ್ರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ. ನಂಗೆ ಗೊತ್ತಿಲ್ಲ, ಈ ಡೆವಲಪ್ಮೆಂಟ್ ಗೊತ್ತಿಲ್ಲ ನನಗೆ.
ಅಲ್ಲ, ಆಗಿದೆ, ಪ್ರೆಸ್ ಮೀಟ್ ಕೂಡ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು.
ಸುಮ್ಮನೆ ಸುದ್ದಿ ಹೇಳ್ಬೇಡ್ರಿ.
ಸರ್, ಇಲ್ಲ, ನೇರವಾಗಿ ಮಾತಾಡಿದ್ದಾರೆ ಸರ್.
ಪ್ರೆಸ್ ಮೀಟ್ ನಡೆದಿದ್ಯಾ? ಬಂದಿದ್ಯಾ ಪ್ರೆಸ್ ಮೀಟ್ನಲ್ಲಿ?
ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಎಲ್ಲಿ
ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ.
ನೋಡಲಿ ಸರ್, ನೋಡಿ.
ಎಲ್ಲಿ? ನಂಗೆ ಗೊತ್ತಿಲ್ಲಪ್ಪ. ನನಗೆ ಅವರು ಒಂದು ಸಾರಿ ಏನು ಹೇಳಿದ್ರು, ನನಗೆ Congress ನಲ್ಲಿ ಅವಮ ಅಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ ಅವಮಾನ ಮಾಡಿದ್ದಾರೆ, ಟಿಕೆಟ್ ಕೊಡದೇನೆ, ನಾನು ಮತ್ತೆ ವಾಪಸ್ ಹೋಗಲ್ಲ ಅಂತ ಹೇಳಿದರು.
ಅನೇಕ ಬಾರಿ
ಅಷ್ಟು ಗೊತ್ತು ನನಗೆ. ಅದಾದಮೇಲೆ ನನಗೆ ಸಿಕ್ಕಿಲ್ಲ ಅವರು.
ಸರ್, ಇಂಡಿಯಾ ಇಂಡಿಯಾ ಒಕ್ಕೂಟದಲ್ಲಿ ಬಿರುಕು ಮಾಡ್ತಾ ಇರ್ತಕ್ಕಂಥದ್ದು ಮಮತಾ ಬ್ಯಾನರ್ಜಿ ಅವರು.
ಬರಲಿ, ಡೀಟೇಲ್ಸ್ ಬಂದು
ಎಲ್ಲ ಸರ್ ಮಾಡ್ತಾರೆ ಡೆಲ್ಲಿ. ಸಿ, ಅಲ್ಲಿ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳ ಮುಖಂಡರ ನಾಯಕರುಗಳು ಅವರು ಸರ್ ಮಾಡ್ಕೋತಾರೆ, ಅದು ನಮಗೆಲ್ಲ ಸಂಬಂಧಪಟ್ಟದಲ್ಲ.
ಸರ್, ಈಗ ಹತ್ತು ಎಚ್ ಪಿ ಮೋಟರ್ಗೆ ಕೊಡಗಿನ ಉಚಿತ ಉಚಿತ ವಿದ್ಯುತ್ ಕೊಡೋದು ಬೇಡಿಕೆ ಇತ್ತು, ಅದು ಇನ್ನೂ ಕೂಡ ಆಗಿಲ್ಲ. ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ ಕೊಡಗಿನ
ಪರಿಶೀಲನೆ ಮಾಡ್ತೇವೆ ಅಂತ ಸರ್.
ಅದು ಅದು ಭಾಳ ಬೇಡಿಕೆ ಇದೆ, ಪರಿಶೀಲನೆ ಮಾಡ್ತೀವಿ ಅದು.
ಅಲ್ಲ ಸರ್, ಪ್ರತಿ ಸರಿನೂ ಕೂಡ ಹೀಗೆ ಆಗ್ತದೆ. ಪ್ರತಿ ಸರ್ಕಾರಗಳು ಬಂದಾಗ್ಲೂ ಕೂಡ ಇದೇ ರೀತಿ ಆಗ್ತಾ ಇತ್ತು.
ಯಾರು?
ಹಿಂದೆ ಕೂಡ ಇದ್ದಾಗ, ಹಿಂದೆ ನಿಮ್ಮ ಸರ್ಕಾರ ಇದ್ದಾಗಿಂದನೂ ಇದು ಬೇಡಿಕೆ ಇದೆ.
ಅದು ನಮ್ಮ ಸರ್ಕಾರ ಯಾಕೆ ಬಿಜೆಪಿ ಇಮಿಡಿಯೇಟ್ ಆಗಿದ್ದ ಸರ್ಕಾರ ಯಾವ್ದ್ರಿ?
ಎರಡ್ ಸಾವಿರದ ಎಂಟರಿಂದನೂ ಇದೆ.
ಇಮಿಡಿಯೇಟ್ ಆಗಿದ್ದ ಸರ್ಕಾರ ಯಾವ್ದಪ್ಪ?
ಎಂಟರಿಂದನೂ ಕೂಡ ಇದೇ ಬೇಡಿಕೆ.
ಆಯ್ತು, ಓಕೆ, ನೀವು ಹೇಳೋದು ಕರೆಕ್ಟು. ಎಮ್ ಎಲ್ ಎಗಳು ಯಾರಿದ್ದವರು? ಯಾವ ಪಕ್ಷದವರು?
ಅಲ್ಲ, ಎಂ ಎಲ್ ಸರ್ಕಾರ ನಿಮ್ದು ಇತ್ತಲ್ಲ ಸರ್.
ಸರ್ಕಾರ ಏನಾರ ಆಗ್ಲಿ ರೀ, ಎಮ್ ಎಲ್ ಎಗಳು ತಾನೇ ಕಾನ್ಸ್ಟಿಟ್ಯೂನ್ಸಿ ರೆಪ್ರೆಸೆಂಟ್ ಮಾಡೋರು. ಯಾರು ಎಮ್ ಎಲ್ ಎಗಳು ಯಾರು?
ಸರ್, ಇಷ್ಟುವರೆಗೆ ಆಯ್ತು ಸರ್, ಈಗ ನೀವಾದ್ರೂ ಘೋಷಣೆ ಮಾಡ್ತೀರಾ ಸರ್?
ನಾವು ಘೋಷಣೆ ಮಾಡೋದು ಬೇರೆ, ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸಿ, ಎಮ್ ಎಲ್ ಎಗಳಿದ್ದವರು ಬಿ ಜೆ ಪಿಯವರೇ. ಬೋಪಯ್ಯ ಇಲ್ಲಿದ್ದರು, ಅಪ್ಪಚ್ಚು ರಂಜನ್ ಅಲ್ಲಿದ್ದರು ಅಲ್ವಾ, ಎಮ್ ಎಲ್ ಸಿ ಇದ್ದರು.
ಅಪ್ಪಚ್ಚು ಎಮ್ ಎಲ್ ಸಿ ಇದ್ದಾರೆ
ಅವ್ರೇನು ಮಾಡ್ತಿದ್ರು? ಮಾಡಿಸ್ತೇನೆ.
ಎಂ ಪಿ ಇದ್ರು.
ಆಯ್ತು, ಅವ್ರ ಸರ್ ನಮ್ಮ ಸರ್ಕಾರ ಬಿಡಿ, ಇಮಿಡಿಯೇಟ್ ಅವ್ರ ಸರ್ಕಾರ ಐತಲ್ಲ, ಯಡಿಯೂರಪ್ಪ ಇದ್ರು, ಬಸವರಾಜ ಬೊಮ್ಮಾಯಿ ಇದ್ರು, ಆಗೇನು ಮಾಡಿದ್ರು?
ಎಂ ಪಿನೂ ಇದ್ದಾನೆ.
ಆ
M P M P
M P ಅವರೇ ಇದ್ರಲ್ಲ, ಈಗಲೂ ಎಂ ಪಿ ಅವರೇ ಇದ್ದಾರಲ್ಲ, ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಇದೆಯಲ್ಲ.
ಸರ್, ಅವರು ಮಾಡಿಲ್ಲ ಅಂತೇಳಿ ನಿಮ್ಮನ್ನ ಗೆಲ್ಲಿಸಿದ್ದಾರೆ, ನೀವು ಮಾಡ್ತೀರಾ?
ಅದು ನಾವು ಮಾಡೋದು ಬಿಟ್ಟು ನಾವು ಪರಿಶೀಲನೆ ಮಾಡ್ತೀವಿ, ಸೀರಿಯಸ್ ಗಂಭೀರವಾಗಿ ಪರಿಶೀಲನೆ ಮಾಡ್ತೀವಿ.
ಸರ್, ನೀವು ಅಸಲು ಕಟ್ಟಿ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ದೀರಾ ಸರ್.
ಯಾರನ್ನ?
ಈ ಹತ್ತು ಎಚ್ ಪಿ ವಿಚಾರದಲ್ಲಿ ಕಂದಾಯ ಬಾಕಿ ಉಳಿಸ್ಕೊಂಡಿರೋ
ಹೌದು. ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲ ಯಾರು ಕಟ್ತಾರೆ, ಅಸಲು ಕಟ್ಟಿದ್ರೆ ಬಡ್ಡಿ ಮನ್ನಾ ಮಾಡ್ತೀವಿ.
ಸರ್, ನಿಗಮ ಮಂಡಳಿ ವಿಚಾರ ಸಂಬಂಧಪಟ್ಟಾಗೆ ಸಚಿವ ರಾಜಣ್ಣ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವೇನು ಗುಲಾಮರ, ನಮ್ಮನ್ನು ಒಂದು ಮಾತು ಕೇಳದೆ ಎಲ್ಲ ನಿರ್ಧಾರ ಹೈಕಮಾಂಡ್ ತಗೊಳ್ತಾ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನೋಡಪ್ಪ, ಇಲ್ಲೇ ಅಧ್ಯಕ್ಷರು ಇದ್ದಾರೆ, ನಮ್ಮ ಮಾಜಿ ಅಧ್ಯಕ್ಷರು. ಅವರು ಕೂಡ ಯಾವುದೇ ಸಂದರ್ಭ ಬೇರೆ, ಕಾಂಟೆಕ್ಸ್ಟ್ ಬೇರೆ. ನಾವು ಗುಲಾಮರಲ್ಲ ಅಂತ ಯಾರು ಎಲ್ಲಿ ಹೇಳಿದ್ದಾರೆ?
ರಾಜಣ್ಣ ಅವರು ತುಮಕೂರಲ್ಲಿ ಹೇಳಿದ್ದಾರೆ ಸರ್.
ಏನಂತ?
ನಾವೇನು ಗುಲಾಮರ, ನಮ್ಮನ್ನು ಕೇಳದೆ ಮಾಡದೆ ಹೈಕಮಾಂಡ್ ನಿರ್ಧಾರ ತಗೋತಾ ಇದೆ, ನಿಗಮ ಮಂಡಳಿ ವಿಚಾರದಲ್ಲಿ ನಮ್ಮ ಸಜೆಷನ್ ಕೇಳಿಲ್ಲ ಅನ್ನೋದು.
ನೋಡಿ, ಎಲ್ಲ ಮಿನಿಸ್ಟ್ರಿಗಳು ಕೂಡ ಒಂದೊಂದು ಹೆಸರುಗಳು ಹೇಳ್ತಾರೆ ಕೇಳಿದಾಗ. It's very difficult. ಅಧ್ಯಕ್ಷರು ಸಾಮಾನ್ಯವಾಗಿ ಅಧ್ಯಕ್ಷರು, ಚೀಫ್ ಮಿನಿಸ್ಟ್ರು, ಹೈಕಮಾಂಡು ಇದು ತೀರ್ಮಾನ ಮಾಡ್ತಾರೆ ಯಾವಾಗಲೂ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಯತೀಂದ್ರ Siddaramaia ಲೋಕಸಭಾ ಚುನಾವಣೆಯಲ್ಲಿ ಯತೀಂದ್ರ Siddaramaia ಕೊಡಗು
ಚೇರ್ಮನ್ಗಳು ಈಗ ಆ ಇಲ್ಲ, ನಾವು ಕೊಡಗು ಇತರ Siddaramaia ನಿಲ್ಲಲ್ಲ.
ಮತ್ತೆ ಸಾಕು ಸರ್, ಟೈಮ್ ಆಯ್ತು.
ಸರ್, ಈಗ Jagadeesh Shetter ಅವರ ಮೂವ್ ಏನಿದೆ, ಆ ಮೂವ್ ವಿಚಾರ ನಿಮಗೆ ಗೊತ್ತಿತ್ತ ಹಿಂದೆ ಅಥವಾ ನಿಮ್ಮ ಹತ್ರ ಏನಾದ್ರು ಮಾತಾಡಿದ್ರ ಈ ತರ
ಮತ್ತೆ ಬೇಕಾದ್ರೆ ಬರ್ರಿ
ನಾನು ಹೇಳಿದ್ನಲ್ಲಪ್ಪ,
Siddaramaia
ಸರ್, ಮೂರು ಕಡೆ ಇರ್ತಾರೆ ಸರ್ ಮಾತಾಡಿ.
ನನಗೆ ಭೇಟಿ ಮಾಡಿರೋದು ಒಂದು ತಿಂಗಳ ಹಿಂದೆ, ತಿಂಗಳಿಂದಲ್ಲ ತಿಂಗಳಿಂದಲ್ಲ ಈಗ ಮೊನ್ನೆ ಭೇಟಿ ಮಾಡಿದಾಗ ಸುರ್ಜೇವಾಲ ಬಂದಿದ್ರಲ್ಲ ಯಾವತ್ತದು, ಈಗ ಹತ್ತು ದಿನ ಆಗಿರ್ಬೋದು, ಒಂದು ವಾರ ಆಗಿರ್ಬೋದು. ಆಗ ಭೇಟಿ ಮಾಡಿದರು ಅವರು, ಅಟೆಂಡ್ ಮಾಡಿದರು ಮೀಟಿಂಗಿಗೆ. ಅದೇನು ಹೇಳಲಿಲ್ಲ ಅವತ್ತು ಅವರು.
ಏನಾದ್ರು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನಾದ್ರು ಆಪರೇಷನ್
ಮಾತಾಡ ಇನ್ನೂ ಮೂರು ಕಡೆ ಬರ್ತೀರಲ್ಲ ನೀವು, ಅಲ್ಲಿ ಮಾತಾಡ್ತಾರೆ ಎಲ್ಲ ಇಲ್ಲಿ.
ನೀವು ಈಗ ನೀನು ನೀವು ಮಾತಾಡೋದು ನೋಡಿದ್ರೆ ನೀವು ಮಾತಾಡೋದು ನೋಡಿದ್ರೆ ಏನು ನಿಮ್ಗೇನಾದ್ರು ಭೇಟಿಯಾಗಿದ್ದೀರಾ?
ನನಗಾಗಿಲ್ಲ ಸರ್.
ಮತ್ತೆ.
ಮತ್ತೆ.